ನಮಸ್ಕಾರ. ನಾವೀಗ ಪ್ರಕೃತಿಯ ದತ್ತವಾಗಿರುವಂತಹ ನಾವೂರ ಗ್ರಾಮದಲ್ಲಿದ್ದೇವೆ. ನಾವೂರು ಗ್ರಾಮದ Badekavu guttu. ಇಲ್ಲಿನ ದೊಂದಿ ನೇಮೋತ್ಸವ ಇಡೀ ಜನರಿಗೆ ಚಿರಪರಿಚಿತವಾಗಿರುವಂತಹ ದೊಂದಿ ನೇಮೋತ್ಸವದ ನಡೆಯುವಂತಹ ಏಕೈಕ ಜಾಗ ಇದೆ ಅಂತ ಹೇಳಿದ್ರೆ ಅದು Badekavu guttu. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಡೆಕ್ಕಾವು ಗುತ್ತಿನಲ್ಲಿ ಸುಮಾರು 109 ದೈವಗಳಿದೆ. ಆದರೆ ಈಗ ಮತ್ತೊಬ್ಬರು ದೈವ ಇಲ್ಲಿ ನೆಲೆಯಾಗೋಕ್ಕೆ ಹೊರಟಿದ್ದಾರೆ. koragajjana ಸಾನ್ನಿಧ್ಯ ಇದೆ ಅನ್ನುವಂಥದ್ದು ಮತ್ತೆ ಇಲ್ಲಿ ಬೆಳಕಿಗೆ ಬಂದಿದೆ. ಈಗ ಅದಕ್ಕೆ ಬೇಕಾದಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಹೇಗೆ ಅದು koragajja ಇಲ್ಲಿ ನೆಲೆಯಾದ್ರು, ಅದರ ಜೊತೆಗೆ koragajjana ಸಾನ್ನಿಧ್ಯ ಇದೆ ಅನ್ನುವಂಥದ್ದು ಹೇಗೆ ಗೊತ್ತಾಯ್ತು, ಎಲ್ಲದನ್ನ ಇಲ್ಲಿನ ಮುಖ್ಯಸ್ಥರ ಹತ್ರ ಕೇಳಿ ಪಡ್ಕೊಳ್ಳೋಣ ಬನ್ನಿ. ಬಡೆಕಾವು ಗುತ್ತಿನ ಈ ದೈವ ಕ್ಷೇತ್ರದ ಮುಖ್ಯಸ್ಥರಾಗಿರುವಂತಹ ರಕ್ಷಿತ್ ಜೈನ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ. ದೈವ ಸಾನ್ನಿಧ್ಯಗಳಿಗೆ ಮತ್ತು ದೈವ ದೇವರುಗಳಿಗೆ ನಮಸ್ಕರಿಸುತ್ತಾ,
ನಾವು 109 ದೈವಗಳಿರುವಂತಹ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬೇರೆಲ್ಲೂ ಇರ್ಲಿಕ್ಕಿಲ್ಲ, ಅದು Badekavu guttu. ಈಗ ಮತ್ತೊಂದು ದೈವ ತನ್ನ ಸಾನ್ನಿಧ್ಯವನ್ನು ತೋರಿಸಿದೆ. ಅದು ಕೂಡ ಈ ತುಳುನಾಡಿನಲ್ಲಿ ಈ ಭಾಗದಲ್ಲಿ ಭಾರಿ ಹೆಸರು ಮಾಡಿರುವಂತಹ ದೈವ ಅಂತ ಹೇಳಿದ್ರೆ ಅದು koragajja. ಹೇಗೆ ಇಲ್ಲಿ ಇದೆ ಅನ್ನುವಂಥದ್ದು ಗೊತ್ತಾಯ್ತು, ಹೇಗೆ ಯಾವ ರೀತಿ ಕಾರ್ಯಕ್ರಮಗಳು ನಡೀತಾ ಇದೆ?
ನಮಗೆ ಬಹಳ ಮುಖ್ಯವಾಗಿ ಈ ಹಿಂದೆ ನಾವು 109 ದೈವಗಳು ಇದ್ವು ಅಂತ ಹೇಳ್ತಾ ಇದ್ವಿ. ಅದರಲ್ಲಿ koragajja ಕೂಡ ಒಂದು ಅನ್ನುವಂಥದ್ದು ನಮಗೆ ಅಂದ್ರೆ ಹಿಂದಿನಿಂದ ಕೂಡ ಅದು ಗೊತ್ತಿತ್ತು, ಮಾಹಿತಿಗಳು ಇದ್ವು.
ಒಂದು ಗೊತ್ತಿತ್ತು.
ಆದ್ರೆ ಮೊನ್ನೆ ನಡೆದಂತ ಒಂದು ಘಟನೆ ನಮ್ಮ ಇಲ್ಲಿ ವರ್ಷದಲ್ಲಿ ಪ್ರತಿ ವರ್ಷವೂ ಫೆಬ್ರವರಿ 13 ಮತ್ತು 14ರಂದು ಇಲ್ಲಿ ದೈವ ಕೋಲೋತ್ಸವ ನಡೀತದೆ. 13ರಂದು ದುಂಪದವಲ್ಲಿ ಉತ್ಸವ ನಡೀತದೆ, ನಮ್ಮೂರ ಉತ್ಸವ ಅಂತ ಹೇಳಿ ನಾವು ಏನ್ ಮಾಡ್ತಾ ಇದ್ವಿ. ಅದು ನಡೀಲಿಕ್ಕೆ ಒಂದು 3 ದಿವಸ ಮುಂಚೆ ಅಂದ್ರೆ 10ನೇ ತಾರೀಕು ಒಂದು ಸಂಜೆ ಒಂದು 7:35ಕ್ಕೆ ನಾನು ಅದೇ ನಮ್ಮ ಆಫೀಸಿಂದ ಬಂದವನು ಗಾಡಿಯನ್ನು ವಾಪಸ್ ರಿವರ್ಸ್ ಪ್ರತಿ ದಿವಸ ಇಡುವಂತಹ ಜಾಗದಲ್ಲೇ ಇಡ್ಲಿಕ್ಕೆ ಅಂತ ಹೋದಾಗ ಒಂದು ಮರ ಟಚ್ ಆಗ್ತದೆ. ಅಂದ್ರೆ ನಾನು ನಿಮ್ಗೆ ಗೊತ್ತಿರ್ಬೋದು, ನಾನು ಹೆಚ್ಚಿನ ಒಂದು 2500 ಮನೆಗಳಿಗೆ ವರ್ಷಕ್ಕೆ ಹೋಗ್ತೀನಿ ನಾನು ಆಮಂತ್ರಣ ಕೊಡ್ಲಿಕ್ಕೆ ದೈವದ್ದು ಅಂತ ಹೇಳಿ. ಅದೇ ಎಲ್ಲೂ ಆಗ್ಲಿಲ್ಲ, ಮನೆಯಲ್ಲ ಆಯ್ತು ಅನ್ನುವಂಥದ್ದು ನನಗೊಂದು ಮನಸ್ಸಲ್ಲಿ ಇತ್ತು ಭಾವನೆ.
ಯಾವ ಮನೆಯಲ್ಲಿ ಆಯ್ತು ಅದು?
ಇದೇ ಮನೆಯಲ್ಲಿ ಆಗಿರುವಂಥದ್ದು, ಇಲ್ಲೇ ಪಕ್ಕದಲ್ಲಿ ಈಗ koragajjana ಗುಡಿಯಲ್ಲಿ ನಿರ್ಮಾಣ ಮಾಡ್ತಾ ಇದ್ದೀವಿ ಅಲ್ಲಿ. ಏನನ್ನುವಂಥದ್ದು ಮತ್ತೆ ನೋಡೋಣ, ಶುಭ ಕಾರ್ಯಗಳು ನಡೀಲಿ ಅನ್ನುವಂಥದ್ದು. ತದನಂತರ ನಾವು ದೈವಜ್ಞರಲ್ಲಿ ಹೋಗಿ ಕೇಳಿದಾಗ ನೀವೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀರಿ ಎಲ್ಲ ಜನಗಳೊಟ್ಟಿಗೆ ಸೇರ್ಕೊಂಡು, ಬಟ್ ಕೊರಗಜ್ಜಂದು ಸ್ವಲ್ಪ ಮರ್ತಿರುವಂಗಿದೆ, ಅದಕ್ಕೋಸ್ಕರ ಎಚ್ಚರ ಮುಟ್ಟಿಸ್ಲಿಕ್ಕೆ ಇದು ನಿಮ್ಗೆ ಈ ವಿಷಯವನ್ನು ತಿಳಿಸಿದೆ ಅನ್ನುವಂತಹ ಒಂದು ಸೂಕ್ಷ್ಮ ವಿಷಯವನ್ನು ಅವ್ರು ಹೇಳ್ತಾರೆ. ತದನಂತರ ನಮಗೆ ಗೊತ್ತಾಗ್ತದೆ, ಅದು 18 ವರ್ಷದ ಹಿಂದೆ ನಾವು ಇಲ್ಲಿ ಅಗರು ಕಣಿ ಇತ್ತು, ಕಣಿಯನ್ನು ಮುಚ್ಚಬೇಕಾದ್ರೆ ಕೊರಗಜ್ಜನ ಕಲ್ಲು ಕೂಡ ಮುಚ್ಚಿ ಹೋಗಿರ್ತಕ್ಕಂಥದ್ದು ಇದೆ. ಅದನ್ನು ಆರಾಧನೆ ಹಿಂದಿನಿಂದಲೂ ಮಾಡ್ತಾ ಇದ್ರು. ನಾವೇನ್ ಮಾಡ್ತಾ ಇದ್ವಿ, ಕೊರಗಜ್ಜನಿಗೆ ಪ್ರತಿ ವರ್ಷ ನಾವು ಬಡಿಸುವಂತ ಕೆಲಸ ಆಗ್ತದೆ ಇಲ್ಲಿ. ಅದಕ್ಕೆ ಈಗ ಬೇರೆ ಕಡೆ ಅಗೆಲು ಅಂತ ಏನು ಬಡಿಸ್ತಾರ, ಅದೇ ರೀತಿ ನಾವು ದೇವ ಕಾರ್ಯದ ಮುಖಾಂತರವಾಗಿ ಪ್ರತಿ ವರ್ಷ ಕೂಡ ಬಡಿಸುವಂಥದ್ದು ನಡೀತದೆ. ಈ ಹಿಂದೆ ಏನಿತ್ತು ಅಂತ ಹೇಳಿದ್ರೆ, ಈ ದೈವಗಳ ಚಾವಡಿ ಏನಿದೆ ಹಿಂದ್ಗಡೆ ಒಂದು ಹಲಸಿನ ಮತ್ತು ಮಾವಿನ ಮರ ಇತ್ತು, ಹಲಸಿನ ಬುಡದಲ್ಲಿ ಅದು ಕಲ್ಲಿದ್ದಿತ್ತು.
ತದನಂತರ ನಾವು ಬೇರೆ ಕಡೆ ಹಲಸಿನ ಮರ ಇದೆ ಇಲ್ಲಿ, ಅಲ್ಲಿ ನಾವು ಬಡಿಸುವಂತ ಕೆಲಸಗಳನ್ನು ಮಾಡ್ತಾ ಇದ್ವಿ. ಮೊನ್ನೆ ಹೇಳಿದ ಪ್ರಕಾರ ನೀವು ಅದಕ್ಕೊಂದು ಕಟ್ಟೆ ಮಾಡಬೇಕು ಅಂತೇಳಿ, ದೊಡ್ಡದೇನು ಹೇಳಲಿಲ್ಲ ಅವರು ದೈವಜ್ಞರು. ನೀವು ಸಂದಾಗೊಂದು ಕಟ್ಟೆ ಮಾಡಿ ಅದಕ್ಕೆ ಬಡಿಸುವಂಥದ್ದು ಏನಿದೆ ಪ್ರತಿ ವರ್ಷ ಬಡಿಸುವಂಥದ್ದು ಬಡಿಸಿ, ಏನು ಸಮಸ್ಯೆ ಇಲ್ಲ, ನಿಮ್ಗೊಂದು ಎಚ್ಚರಿಕೆ ಕೊಡ್ಲಿಕ್ಕೆ ಅದು ಈ ರೀತಿಯ ಸೂಚನೆ ಕೊಟ್ಟಿದೆ ಅನ್ನುವಂಥದ್ದನ್ನು ಅವ್ರು ಹೇಳಿದ್ರು.
ಸೂಚನೆ ಕೊಟ್ಟಿದ್ದಾರೆ.
ತದನಂತರ ನಾವು ಆ ಕೆಲಸಕ್ಕೆ ಇಳಿದ್ವಿ, ಕಟ್ಟೆ ಮಾಡುವಂಥದ್ದು ಮಾಡಲೇಬೇಕು, ಯಾಕಂದ್ರೆ ದೈವಗಳ ಆರಾಧನೆಯನ್ನು ನಾವು ಮಾಡಲೇಬೇಕಾಗ್ತದೆ.
ಹೌದು ಹೌದು
ಯಾಕಂದ್ರೆ ದೈವಗಳು ನಮ್ಗೆ ಇರ್ಲಿಕ್ಕೊಂದು ನೆಲೆಯನ್ನು ಅವರು ಕೊಟ್ಟಿರ್ತಕ್ಕಂಥದ್ದು, ಇದು ನಮ್ಮ ಜಾಗ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ಹೌದು ಹೌದು.
ದೈವದೇವರು ಕೊಟ್ಟಿರ್ತಕ್ಕಂಥದ್ದು ಈ ಜನ್ಮದಲ್ಲಿ ನಮಗೆ ಅದೊಂದು ಅವಕಾಶ ಸಿಕ್ಕಿದೆ, ಅದನ್ನು ನಾವು ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಅನ್ನೋದು.
ಅವಕಾಶ.
ನಾವು ಮೊದಲನೇದಾಗಿ ಕಟ್ಟೆ ಮಾಡ್ಲಿಕ್ಕೆ ಅಂತ ಹೇಳಿ ಹೊರಟ್ವಿ. ಕಟ್ಟೆ ಮಾಡ್ಲಿಕ್ಕೆ ಅಂತ ನಾವು ಇಲ್ಲಿ 14ಕ್ಕೆ ಕೋಲ ಆಗ್ತದೆ. ಒಂದು 5-6 ದಿವಸದ ನಂತರ ಈ ವಿಷಯವನ್ನು ತಿಳಿದ ನಂತರ ನಾವು ಆ ಕೆಲಸಕ್ಕೆ ಇಳಿದಿರತಕ್ಕಂಥದ್ದು ಇದೆ. ಆ ಸಮಯದಲ್ಲಿ ಕಟ್ಟೆಗೆ ಇಳಿದಾಗ ಅದು ಒಂದೇ ದಿವಸದಲ್ಲಿ 10ನೇ ತಾರೀಕು 20ನೇ ತಾರೀಕು, ನಾವು 10ನೇ ತಾರೀಕು ತಾಗಿರುವುದು, 10 ದಿವಸ ಅಂದ್ರೆ 9 ದಿವಸದ ಗ್ಯಾಪ್ ಅಲ್ಲಿ ನಮ್ಗೆ ತಿರ್ಗಿ ಕಟ್ಟೆ ಮಾಡ್ಲಿಕ್ಕೆ ಅಂತ ಹೊರಟಾಗ ಆ ಒಂದೇ ದಿವಸದಲ್ಲಿ ಇಲ್ಲೇ ಭಕ್ತರು, koragajjana ಭಕ್ತರು ಅಂತ ಹೇಳ್ಬೋದು, koragajjana ಭಕ್ತರು ಕಟ್ಟೆ ಮಾತ್ರ ಮಾಡುವುದಲ್ಲ, ದೇವಸ್ಥಾನನೇ ಮಾಡ್ಬೇಕು ಅಂತ ಹೇಳಿ ಅವರಾಗೆ ಸ್ವಪ್ರೇರಣೆಯಿಂದ ಎಲ್ಲ ಜನರು ಒಂದೊಂದು ವಸ್ತುಗಳನ್ನು ಕೊಟ್ಟಿದ್ದಾರೆ.
ದೇವಸ್ಥಾನ ಮಾಡ್ಬೇಕು ಅಂತ.
ಅದು ಹೇಳಿದ್ರೆ ವಿಚಿತ್ರ ಆಗ್ಬೋದು. ಈ ಹಿಂದೆಯಲ್ಲಿ ಪೂಜೆ ಮಾಡ್ತಿದ್ದಿದ್ದು ಕೂಡ ದೈವಜ್ಞರು ಹೇಳಿದಾಗ ನಾವು ಪೂಜೆ ಯಾರು ಮಾಡ್ತಾ ಇದ್ರು ಅಂತ ಹೇಳಿದಾಗ ಒಬ್ರು ಹೆಂಗಸು ಮಾಡ್ತಿದ್ದಿದ್ದು ಅಂತ ಹೇಳಿ ನಮ್ಗೆ ಬಂತು ಫಸ್ಟಿಗೆ. ಪ್ರತಿ ದಿವಸ ಅಲ್ಲಿ ಹೋಗಿ ಹೂವು ಇಡುವಂಥದ್ದು ಇರ್ಬೋದು, ಹಾಲಂತ ತಗೊಂಡೋಗಿ ಇಡುವಂಥದ್ದು, ಮತ್ತೆ ಬಡಿಸುವಂತ ಕೆಲಸಗಳು ಪ್ರತಿ ದಿವಸ ಬಡಿಸ್ತಾ ಇರ್ಲಿಲ್ಲ, ಅದಕ್ಕೆ ಆಯಾಯ ಕಾಲಾವಧಿಗೆ ಸಂಬಂಧಪಟ್ಟಾಗೆ ಬಡಿಸ್ತಾ ಇದ್ರು.
koragajja ಯಾವಾಗ ಸಕಾಲ ಯಾವಾಗ?
ಅದು ನನ್ನ ಪಿಜ್ಜಿ ಇರ್ಬೋದು, ನನ್ನ ಅಜ್ಜಿಯ ಅಮ್ಮ ಇರ್ಬೋದು ಅಂತ ನನ್ನ ಅನಿಸಿಕೆ ಇತ್ತು. ತದನಂತರ ನಮಗೆ ಗೊತ್ತಾದದ್ದು ಒಬ್ರು ಅಪ್ಪು ಗೌಡ್ತಿ ಅಂತ ಹೇಳಿ ಒಬ್ರು ಗೌಡ್ರು ಈ ಮನೆಯಲ್ಲಿ ಬಂದು ಅದನ್ನು ಪೂಜೆ ಮಾಡ್ತಿದ್ದಿದ್ದು, ಹೂ ಇಡ್ತಿದ್ದಿದ್ದು ಅವರು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಈಗ ಕೂಡ ಅವರು ಇದ್ದಾರೆ ಇಲ್ಲಿ ಪಕ್ಕದ ಕನ್ಯಾಡಿಯಲ್ಲಿ ಕೂಸಮ್ಮ ಅಂತ ಹೇಳುವವರು ಇದ್ದಾರೆ, ಅವರ ತಾಯಿ ಅವರಿಲ್ಲಿ ಪೂಜೆ ಮಾಡ್ತಿದ್ರು ಅನ್ನುವಂಥದ್ದು ತದನಂತರ ನಮಗೆ ಅದು ಮಾಹಿತಿ ಬಂದಿರತಕ್ಕಂಥದ್ದು ಇದೆ.
ಹ್ಮ್ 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 ಹ್ಮ್. ಅದು ಈಗ ಈ ದೈವಜ್ಞ ಪ್ರಶ್ನೆಯಲ್ಲೇ ದೈವಜ್ಞ ಹೇಳಿದ್ರ ಅಥವಾ ಹೇಗೆ ಮುಖಾಂತರ ಹುಡುಕ್ಲಿಕ್ಕೆ ಹೋಗಿ
ಅವರ ಹೇಳಿಕೆಯ ಮುಖಾಂತರವಾಗಿ ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಹುಡುಕ್ಲಿಕ್ಕೆ ಅಂತಲ್ಲ, ಈಗ ಒಬ್ರೊಬ್ರೆ ಬಂದು ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಅಣ್ಣಿ ಮೂಲ್ಯ ಅಂತ ಹೇಳಿ ಕುಡ್ಬಾಕ್ಯರ್ನವರು ಅವ್ರು ಹೇಳ್ತಾ ಇದ್ದಾರೆ, ನಮ್ಗೆ ಕಟ್ಟೆ ಇದ್ದದ್ದು ಹೌದು ಗೊತ್ತಿದೆ ನಮ್ಗೆ, ಈ ರೀತಿ ಬಡಿಸ್ತಾ ಇದ್ರು ಪ್ರತಿ ವರ್ಷ, ಮತ್ತೆ ನಾವು ಅದನ್ನು ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಇದಾಯ್ತು, ನಾವೇನು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ ಅಂತ ಹೇಳಿ.
ಗೊತ್ತಿದೆ ಅಂತ. ಹಾ ಹಾ ಹೌದು ಹೌದು.
ಯಾಕಂದ್ರೆ ಕೆಲವರು ದೈವದ ವಿಷಯ ಮಾತಾಡ್ಬೇಕಾದ್ರೆ ಬಹಳ ಜಾಗ್ರತೆ ಮಾಡ್ತಾರೆ ಅಂತ.
ಜಾಗ್ರತೆ ಆಗಿ ಅಲ್ಲಿದೆ ಅನ್ನುವಂತ ಹೇಳಿದ್ರೆ ಮತ್ತೆ ಅದು ಬೇರೆ.
ಈ ಹಿಂದೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಈ ದೈವಗಳ ಬಗ್ಗೆ ನಾನು ಆವತ್ತೇ ಹೇಳಿದೆ, ನಾನು 2007 17ರ ತನಕ ನಾನು ಕೂಡ ಬಹಳಷ್ಟು ನಂಬ್ತಾ ಇರ್ಲಿಲ್ಲ ಅಂತ ಹೇಳಿ. ನಂಬಿದ ನಂತರ ಬಹಳ ಒಳ್ಳೇದಾಗಿದೆ, ಅದರಲ್ಲಿ ಏನೂ ಡೌಟ್ ಇಲ್ಲ. ಅಂದ್ರೆ ಜನಗಳ ಸಹಕಾರ ಇರ್ಬೋದು, ಜನಗಳ ಸಹಕಾರದಿಂದ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಆಗಿದೆ. ಇದನ್ನು ಕೂಡ ಹಾಗೆ ಈ ಹಿಂದೆ ನಮ್ಮಿಂದ ತಪ್ಪಾಗಿರ್ಬೋದು, ನಮ್ಮ ಪೂರ್ವಜರು ಗೊತ್ತಿಲ್ಲದೆ ಏನೋ ಅದನ್ನು ತೆಗ್ದಿರ್ಬೋದು ಆ ಕಲ್ಲನ್ನು, ಅದನ್ನು ತಿರ್ಗಾ ನಾವು ಸ್ಥಾಪನೆ ಮಾಡ್ಲಿಕ್ಕೆ ಅಂತ ನಾವು ಎಳೆದಿರ್ತಕ್ಕಂಥದ್ದು.
ಹೌದು, ತೆಗ್ದಿರ್ಬೋದು, ಗೊತ್ತಿರ್ಲಿಕ್ಕೆ. ಹೌದು.
ಎಳೆದ ನಂತರ ಪ್ರತಿ ಒಂದು ವಸ್ತುಗಳು ದೇವಸ್ಥಾನಕ್ಕೆ ಏನೆಲ್ಲ ಬೇಕು ನಮ್ಮ ಮನೆಯಿಂದ ಖರ್ಚು ಮಾಡ್ತಾ ಇಲ್ಲ ಅದಕ್ಕೆ ಭಕ್ತರೇ. ನಾನು ಅವತ್ತೇ ಹೇಳಿದೆ, ದೈವ ಶಕ್ತಿ ಮತ್ತು ಭಕ್ತರ ಒಂದು ಏನಿದೆ ಪ್ರೇರಣೆ, ಅದರಿಂದಾಗಿ ಇಲ್ಲಿ ಆ ಕೆಲಸಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಿದೆ ಅಂತ ಹೇಳಿ.
ಹೌದು. ಇವತ್ತು ಕೆಸರು ಕಲ್ಲು ಕೂಡ ಹಾಕಿದ್ರಿ ಅಲ್ವಾ?
ಹೌದು.
ಯಾವ್ದೆಲ್ಲ ಕಾರ್ಯಗಳು ನಡೀಲಿಕ್ಕಿದೆ, ಯಾರ್ಯಾರು ಅದಕ್ಕೆ ಏನಾದ್ರು ಪ್ರಮುಖವಾಗಿ ಮುಖ್ಯಸ್ಥರಾಗಿ ವಹಿಸ್ತಾ ಇದ್ದಾರೆ ಹೇಗೆ ಅಂತ?
ಕೆಸರು ಕಲ್ಲು ಕೂಡ ಅದರ ಏನು ಮಾಣಿ ಅಂತ ನಾವೇನು ಹೇಳ್ತೀವಿ, ಈಗ ಕೊರಗಜ್ಜೆಗೆ ಒಬ್ಬ ಮಾಣಿ ಬೇಕಾಗ್ತದೆ, ಅದರ ಮುಕ್ಕಲ್ಲಿಗೆ ಸಂಬಂಧಪಟ್ಟಾಗಿ ಪೂಜರ್ಮೆಗೆ ಅಂತ ಹೇಳಿ ಅವರೇ ಅದರ ಕೆಸರುಗಲ್ಲು ಕೂಡ ಹಾಕುವಂಥದ್ದು. ಅದೊಂದು ಯಾಕಂತ ಹೇಳಿದ್ರೆ ಎಲ್ಲ ಅವಕಾಶಗಳು ಆಯಾಯ ಏನು ಚಾಕ್ರಿ ವರ್ಗದವರಿದ್ದಾರೆ, ಭಕ್ತರಿದ್ದಾರೆ, ಅವರಿಗೆ ಕೊಡ್ತಕ್ಕಂಥದ್ದು. ಇಲ್ಲಿ ಅವರು ಮೇಲೂ ಇವರು ಕೀಳು ಅನ್ನುವಂಥದ್ದು ಯಾರು ಇಲ್ಲ, ಎಲ್ಲರೂ ಸಾಮೂಹಿಕವಾಗಿ ಭಾಗವಹಿಸುವಂಥದ್ದು.
ಹೌದು
ನಮಗೆ ಮೊದಲನೇದಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳು, ಸಣ್ಣ ಪುಟ್ಟ ವಸ್ತುಗಳಂತ ನಾವು ಎಣಿಸಿರ್ಬೋದು,
ಹೌದು.
ಅದನ್ನು ಕೂಡ ಪ್ರತಿಯೊಬ್ರು ಅವತ್ತಿಂದನೇ ಕಾಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಕಂಪೌಂಡ್ ಹಾಲ್ ಏನು ಅದಕ್ಕೆ ರಚನೆ ಆಗ್ತದೆ, ಅದಕ್ಕೆ ಒಂದು 300 ಕಲ್ಲು ತನಕ ಮೂಡ್ಬಿದ್ರೆ ಪ್ರಮಿತೇಶ್ ಅಂತ ಹೇಳುವವರು ಕೊಟ್ಟಿದ್ದಾರೆ. ಹಾಗೆ ಅದಕ್ಕೆ ಪಂಚಾಂಗದ ಕೆಳಗಡೆ ಸೈಜ್ ಕಲ್ಲು ಹಾಕ್ಬೇಕಾಗ್ತದೆ, ಅದಕ್ಕೆ ನಿಡ್ಲೆಯ ಹೊನ್ನಪ್ಪ ಗೌಡ್ರು ಅವರ ಫ್ಯಾಮಿಲಿ ಕೂಡ ಕೊಟ್ಟಿರ್ತಕ್ಕಂಥದ್ದು ಇದೆ, ಅಷ್ಟು ಖರ್ಚನ್ನು ಅವರು ಕೊಡ್ತಾರೆ. ಮತ್ತೆ ಕಟ್ಟೆಗೆ ಬೇಕಾಗಿರೋದು ವಾಸುದೇವ ಅಲ್ಲಾಜ ಅಂತ ಹೇಳುವವರು, ಅವರಾಗಿ ನಾನೇ ಕೊಡ್ತೀನಿ, ನಮ್ಮ ವತಿಯಿಂದ ಆಗ್ಬೇಕು ಅಂತ ಹೇಳುವಂಥದ್ದು. ಮತ್ತೆ ಮರಳಿಗೆ ಸಂಬಂಧಪಟ್ಟ ಹಾಗೆ ಜಗದೀಶ್ ಕೋಡಿಯಲ್ ಅಂತ ಹೇಳುವವರು, ನನ್ನ ಲೆಕ್ಕದಲ್ಲಿ ಮರಳನ್ನು ನಾನು ಕೊಡ್ತೀನಿ ಅಂತ ಹೇಳಿ.
ಇರ್ಲಿ ಅಂತ
ತದನಂತರ ನಂಗೆ ಕರೆ ಬರ್ತದೆ, ಚಿನ್ನಯಣ್ಣ ಅಂತ ಹೇಳುವವರು ಒಬ್ಬನಿಗೆ, ಅವರ ಮಗ ಫೋನ್ ಮಾಡಿ ಹೇಳ್ತಾರೆ, ನನ್ನ ಅಪ್ಪನ ಲೆಕ್ಕದಲ್ಲಿ ಅಪ್ಪ ಕೊಡ್ಬೇಕಂತ ಹೇಳಿದ್ದಾರೆ, ಅದಕ್ಕೆ ಎಷ್ಟು ಸಿಮೆಂಟ್ ಖರ್ಚಾಗ್ತದೆ ಅಷ್ಟನ್ನು ಕೂಡ ನಮ್ಮ ಮನೆಯ ವತಿಯಿಂದ ನಾವು ಕೊಡ್ತೀವಿ, ನಾವು ಕೂಡ koragajjana ಭಕ್ತರಿದ್ದೀವಿ, ಮನೆಯ ಭಕ್ತರಿದ್ದೀವಿ, ನಮ್ಮ ವತಿಯಿಂದ ಆಗ್ಬೇಕು ಅಂತ ಹೇಳುವಂಥದ್ದು ಅವರು ಹೇಳಿದ್ರು.
ಕೊಡ್ತೀವಿ.
ಅದರ ನಂತರ ಅದಕ್ಕೊಂದು ಏನು ದೇವಸ್ಥಾನದ ಗುಡಿ ಏನಾಗ್ತದೆ, ಅದಕ್ಕೆ ಮರದಿಂದನೇ ಒಂದು ಮಹಡಿ ರಚನೆ ಮಾಡ್ಬೇಕಾಗ್ತದೆ ಅನ್ನುವಂಥದ್ದು.
ಹೌದು ಹೌದು
ಅದನ್ನು ರಾಜೇಂದ್ರ ಆಚಾರ್ಯ ಅಂತ ಹೇಳುವರು, ಮರದ್ದೇನೆಲ್ಲ ಕೆಲಸಗಳಿದೆ ಅಷ್ಟು ಕೆಲಸಗಳನ್ನು ನಾನು ಉಚಿತವಾಗಿ ಮಾಡ್ತೀನಿ ಅನ್ನುವಂಥದ್ದು ಅವರು ಹೇಳಿರ್ತಕ್ಕಂಥದ್ದು. ಇದು ಯಾವುದು ನಾವು ಹೇಳಿ ಮಾಡಿರುವಂಥದ್ದಲ್ಲ. ಮತ್ತೆ ಯುವರಾಜ್ ಇಡ್ಯಾಲ್ ಅಂತ ಹೇಳುವವರು, ಅವರು ಹಿಂದೆ ಸರ್ಕಾರಿ ನಿಗಮದಲ್ಲೊಂದು ಕೆಲಸ ಕೂಡ ಮಾಡ್ತಿದ್ದವರು, ಅವರ ಪೂರ್ವಜರು ಕೂಡ ಇಲ್ಲಿ ಬಹಳ ದೈವ ಭಕ್ತರವರು, ಮತ್ತೆ ಚಾಕ್ರಿ ಮಾಡ್ತಿದ್ದವರು. ಇಲ್ಲಿ ದೈವಗಳು ಕೊಡಮಣಿತ ದೈವ ಸಂಬಂಧಪಟ್ಟದ್ದಿರ್ಬೋದು ಅಥವಾ ಬೇರೆ ಬೇರೆ ದೈವಗಳಿಗೆ ಅವರು ಚಾಕ್ರಿ ವರ್ಗದಲ್ಲಿದ್ದವರು.
ಹೌದು ಹೌದು.
ಅವರು ಮೇಲಿನ ಮಹಡಿ ಏನಿದೆ ಅದನ್ನು ಅಷ್ಟು ಅದಕ್ಕೆ ಕಬ್ಬಿನ ಎಷ್ಟು ಖರ್ಚಾಗ್ತದೆ ಮತ್ತೆ ಶೀಟಿ ಏನೆಲ್ಲ ಆಗ್ತದೆ ಅದೆಲ್ಲ ನಮ್ಮ ಲೆಕ್ಕದಲ್ಲಿ ನಾವು ಮಾಡ್ತೀವಿ ಅಂತೇಳಿ. ಮತ್ತೆ ಅದಕ್ಕೆ ಸಂಬಂಧಪಟ್ಟಾಗೆ ಸುತ್ತು ಪಾವಳಿಗೆ 4 ಪಿಲ್ಲರ್ ಕಂಬಗಳು ಕೂಡ ಬರ್ತದೆ. ಅದನ್ನು 4 ಜನ, ಒಬ್ರು ವಿಜಯ ಜಿ ಪೂವಣಿ ಅಂತ ರೆಂಜಾಳದವರು ಇರ್ಬೋದು, ಮತ್ತೆ ಬೈಲೂರಿನ ರವಿ ಮೂಲ್ಯ ಅಂತ ಹೇಳುವರು ಬೈಲೂರಿನವರು, ಹಾಗೆ ಜಿನೇಂದ್ರ ಕುಮಾರ್ ಅಂತ ಹೇಳುವರು ಕೊಂಡಿಬೆಟ್ಟಿನವರು, ಈಗ ಬೇರೆ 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 ವಹಿಸ್ಕೊಂಡಿದ್ದಾರೆ. ಇದಕ್ಕೆ ಪೂರಕವಾಗಿ ಏನೆಲ್ಲ ಕಾಣಿಕೆ ಡಬ್ಬಿ ಬೇಕು ಅಂತ ಹೇಳಿ ನಮಗೆ ಯೋಚನೆ ಬಂತು. ಅಷ್ಟೊತ್ತಿಗೆ ಪುತ್ತೂರಿನಿಂದ ಕಿಶೋರು ವಂಶಿಕ ಅಂತ ಹೇಳಿ ಅವರು ಕೂಡ ಫೋನ್ ಮಾಡಿ ನಮ್ಮ ಲೆಕ್ಕದಲ್ಲಿ ಏನಾದ್ರು ಕೊಡ್ಬೇಕು ಅಂತ ಹೇಳಿ ಕಾಣಿಕೆ ಡಬ್ಬಿ ಅದು ತಕ್ಷಣ ಅವರು ವಹಿಸ್ಕೊಂಡ್ರು.
ಕಾಣಿಕೆ ಡಬ್ಬ ಇರ್ಲಿ ಅಂತ.
ಮತ್ತೆ ಗಂಟೆಯನ್ನು ಈಗ ಒಬ್ರು ಕೆಲಸ ಮಾಡ್ತಾ ಇದ್ದಾರೆ, ನೀವು ನೋಡಿರ್ಬೋದು, ಒಬ್ಬ ಹುಡುಗ ಪುರಂದರ್ ಅಂತ ಹೇಳುವವರ ಮಗ, ಅವ್ರದ್ದು ಕೂಡ ಪ್ರತಿಯೊಂದು ಕೆಲಸದಲ್ಲಿ ಅವ್ರದ್ದು ಸೇವೆ ಇದೆ.
ಮೂರ್ತಿ. ಹೌದು
ಅದಕ್ಕೆ ಗಂಟಾ ಮಣಿ ಏನ್ ಬೇಕಾಗಿದೆ ಅದು ಅವರ ಲೆಕ್ಕದಲ್ಲಿ ಕೊಡುವಂಥದ್ದು. ಆರತಿ ಅಂತ ಹೇಳುವಂಥದ್ದು ಆದರ್ಶ ಗರಡಾಡಿ ಅಂತ ಹೇಳುವವರು ನೆಲ್ಲಿಕಾರ್ನವರು. ಅಂದ್ರೆ ಒಬ್ರಿಂದ ಅಂತಲ್ಲ, ಪ್ರತಿ ಒಬ್ರಿಂದ ಹಂತ ಹಂತವಾಗಿ ಇಲ್ಲಿ ಬರ್ತಕ್ಕಂಥದ್ದು ನಾವು ಬಹಳ ವಿಶೇಷತೆ ಇದೆ.
ಹೌದು.
ಹಾಗಂತ ಹೇಳಿ ಎಲ್ಲ ಕೆಲಸ ಕಾರ್ಯಗಳು ಮುಗ್ದ ತಕ್ಷಣ ಪ್ರತಿಷ್ಠಿತ ಕೋಲ ಆಗ್ಬೇಕು ಅಂತ ಹೇಳಿ, ಕೋಲ ಆಗ್ಬೇಕು ಅಂತ ಹೇಳಿ ಏನು ದೈವಜ್ಞರು ಹೇಳಿದ್ರು. ಮತ್ತೆ ಕೇಳಿದೆ ನಾನು, ಅದು ಮಾಡ್ಬೇಕಾ ಬೇಡ ಅಂತ ಹೇಳಿ. ಭಕ್ತರಿದ್ರೆ ಮಾಡ್ಬೋದು ಅನ್ನುವಂಥದ್ದು, ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಮಾಡಿ ಅನ್ನುವಂಥದ್ದನ್ನು ಹೇಳಿದ್ರು ಅವರು. ಅದಕ್ಕೆ 4 ಜನ 5 ಜನ ರೆಡಿ ಆಗ್ತಾರೆ.
ವಾಸುದೇವ ಅಲ್ಲಾಜನ ಆಗ್ಲೇ ಹೇಳಿದ ಹಾಗೆ ಮೋಹನ್ ಅಂತ ಹೇಳುವವರು ಮಾಣಿ ಕೆಲಸ ಮಾಡ್ತಾರೆ ಅವರು, ಮತ್ತೆ ಸುಜಿತ್, ಮತ್ತೆ ಶುಭಕರ ಶೆಟ್ಟಿ ಅಂತ ಹೇಳಿ, ಮತ್ತೆ ಅವರೊಟ್ಟಿಗೆ ಚಂದ್ರಶೇಖರ್ ಅಂತ ಹೇಳಿ. ನಮ್ಗೆಲ್ಲ ಮರದ ಈ ವಸ್ತುಗಳನ್ನೆಲ್ಲ ತರ್ಲಿಕ್ಕೆಲ್ಲ ಚಂದ್ರಶೇಖರ್ ಅವರು ಅವರ ಗಾಡಿಯ ಮುಖಾಂತರ ತರುವಂತದ್ದು. ನಮಗೇನು ಸಮಸ್ಯೆಗಳಿಲ್ಲ, ಏನು ಕೆಲಸ ಆಗ್ಬೇಕಾಗಿದೆ, ದೈವದೇನು ಪ್ರೇರಣೆ ಆಗ್ತದೆ, ಈ ಜನಗಳು ಬಂದು ಮಾಡ್ತಕ್ಕಂಥದ್ದು ನಮ್ಗೆ ಬಹಳ ಖುಷಿ ಕೊಡ್ತಕ್ಕಂಥದ್ದಿದೆ.
ಹೌದು.
ಹಾಗೆ ಇನ್ನುಳಿದಾಗಿ ದೀಪವನ್ನು ಕೊಟ್ಟಿರ್ತಕ್ಕಂಥ ದಿಡುಪೆ ಅವರು.
ಹ್ಮ್ ಹ್ಮ್.
ಈಗ koragajja ಅನ್ನುವಂಥದ್ದು ಎಲ್ಲ ಕಡೆ ಇದೆ, ಇಲ್ಲ ಅನ್ನುವಂಥದ್ದಲ್ಲ.
ಹೌದು.
ಆದ್ರೆ ದಿಡುಪೆಯ ಭಕ್ತರು ಇಲ್ಲಿಗೆ ಬಂದು ಕೊಡುವಂಥದ್ದು ಇದೆಲ್ಲ ಬಹಳ ವಿಶೇಷತೆ ಇದೆ ಅಂತೇಳಿ.
ವಿಶೇಷತೆ.
ಇನ್ನು ತುಂಬಾ ವಿಷಯಗಳಿದ್ದಾವೆ, ನಾನು
ಹೌದು ಹೌದು ಹೌದು.
ಭಕ್ತರು ತಾವಾಗೆ ಕೊಡ್ತಾ ಇರ್ತಕ್ಕಂಥದ್ದು.
ಮತ್ತೆ ಮೂರ್ತಿನೂ ಕೊಟ್ಟಿದ್ದಾರೆ.
ಆ ಮೂರ್ತಿದ್ದು ಬಹಳ ವಿಶೇಷತೆ ಇದೆ.
ಹೌದು
ಈ ಹಿಂದೆ ನಾನು ಆಗ್ಲೇ ಹೇಳಿದಾಗೆ ಇಲ್ಲಿ ಕಲ್ಲುಟ್ಟಿಯ ಮೂರ್ತಿ ಬಂದಿರತಕ್ಕಂಥದ್ದು ಒಬ್ಬ ಮುಸ್ಲಿಂ ಫ್ಯಾಮಿಲಿಯಿಂದ, ಹಾಗೆ ಉಡುಪಿಯ ಒಂದು ಫ್ಯಾಮಿಲಿ ಹುಸೇನ್ ಸಾಬ್ ಅಂತ ಹೇಳಿ ಅವರ ಫ್ಯಾಮಿಲಿಯಿಂದ ಕೂಡ ಅವರ ಮಕ್ಕಳಿಗೆ ಸಂಬಂಧಪಟ್ಟಾಗ ಇಲ್ಲೊಂದು ಹರಕೆ ಹೇಳಿದ್ರು, ಅದು ಕೂಡ ಬಹಳ ಚೆನ್ನಾಗಿ ಆಗಿರ್ತಕ್ಕಂಥದ್ದು ಇದೆ.
ಹೌದು.
ಅದಕ್ಕೆ ಪೂರಕವಾಗಿ ಏನಾದ್ರೂ ಇಲ್ಲಿಗೆ ಕೊಡ್ಬೇಕು ಅನ್ನುವಂಥದ್ದು ಅವರು ಈ ಹಿಂದೆ ದೈವದ್ದೇ ಮೂರ್ತಿ ಅಥವಾ ದೈವಕ್ಕೆ ಸಂಬಂಧಪಟ್ಟ ಪೂಜಾ ಸಾಮಗ್ರಿ ಕೊಡ್ಬೇಕು ಅನ್ನುವಂಥದ್ದು ಇತ್ತು. ಈ ಸಾರಿ ಒಂದು 9.5 ಇಂಚಿದ್ದು ಮೂರ್ತಿ ಕೂಡ ಅವರ ಲೆಕ್ಕದಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಅವರಾಗಿ ಅಲ್ಲಿ ನೋಡಿ ತಂದು ಕೊಟ್ಟಿರ್ತಕ್ಕಂಥದ್ದು.
ಲೆಕ್ಕ ಕೊಟ್ಟಿದ್ದಾರೆ. ಹೌದು ಹೌದು.
ಇದೆಲ್ಲ ಬಹಳ ವಿಶೇಷತೆ ಇದೆ ಅಂತ ಹೇಳಿ ನಮಗೆ ಖುಷಿ ಆಗ್ತಕ್ಕಂಥದ್ದು.
ವಿಶೇಷತೆ ಅಂತ. ಹೌದು
ಎಲ್ಲರೂ ಒಂದು ಸಾಮೂಹಿಕವಾಗಿ ಒಂದು ದೈವ ಕೆಲಸದಲ್ಲಿ ನಾವು ಮಾಡ್ಬೇಕು ಅನ್ನುವಂಥದ್ದು ಅವರಿಗೆ ಬಂದಿರತಕ್ಕಂಥದ್ದು ನಿಜಕ್ಕೂ ನಮ್ಗೆ ಕೂಡ ಪ್ರೇರಣೆ ಆಗಿದೆ ಅಂತ ಹೇಳಿ ಇಷ್ಟೆಲ್ಲ ಕೆಲಸಗಳು.
ಹೌದು ಹೌದು. ಪ್ರೇರಣೆ, ಕರೆಕ್ಟ್. ಹೌದು
ಹಾಗೆ ಆ ಬೆತ್ತ, ಎರಡು ಬೆತ್ತ ಬೇಕಿತ್ತು, ಬೆತ್ತವನ್ನು ಕೂಡ ಶಕುಂತಳ ಬೀರಾಜ್ ಮತ್ತು ಪ್ರಭಶ್ರೀ ಅಂತ ಹೇಳಿ ಅವರು ಕೊಟ್ಟಿರ್ತಕ್ಕಂಥದ್ದು ಇದೆ.
ಹೌದು
ಪ್ರತಿಯೊಬ್ರು ಅವರು ಇವರು ಅನ್ನುವಂಥದ್ದೆಲ್ಲ ಪ್ರತಿಯೊಬ್ರು. ಈಗ ಅದಕ್ಕೆ ಮೊಟ್ಟಲೆ ಬೇಕು ಅಂತ ಹೇಳಿ ನಾವು ಮೊಟ್ಟಲೆ ಈ ಸಾರಿ ತೆಕೊಳ್ಳೋ ಪ್ಲಾನ್ ಅಲ್ಲಿ ಇರ್ಲಿಲ್ಲ, ಹಂತ ಹಂತವಾಗಿ ಬೆಳ್ಕೊಂಡು ಹೋದಾಗ ಮಾಡುವ ಅಂತ ಹೇಳಿ. ಜಗದೀಶ್ ಅಂತ ಒಬ್ರು ಇಡ್ಯಾಲದವರು, ಅವರು ಫೋನ್ ಮಾಡಿ ಹೇಳಿದ್ರು ನಮ್ಮ ಲೆಕ್ಕದಲ್ಲಿ ಮೊಟ್ಟಲೆ ಬೇಕು. ಪಕ್ಕದವರು ಪೂರ್ಣಿಮಾ ಅಂತ ಹೇಳುವವರು, ರಮಾನಂದ್ ಪೂರ್ಣಿಮಾ ಇರ್ಬೋದು, ಬೇರೆ ಬೇರೆ ಒಂದು 5-6 ಜನ ಅದ್ರಲ್ಲಿ ತುಳಸಿ ಅಂತ ಹೇಳುವವರು, ಎಲ್ಲೆಲ್ಲೂ ಇರುವವರು. ಈಗ ಈ ಊರಿನವರಾದ್ರೂ ಕೂಡ ನಾವು ಅಜ್ಜನ ಭಕ್ತರಿದ್ದೀವಿ, ನಮ್ಮಿಂದ ಕೂಡ ಆಗುವಂಥದ್ದನ್ನು ನಾವು ಕೊಡ್ತೀವಿ ಅಂತ ಹೇಳಿ ತದನಂತರ ಕೂಡ ಕೆಲವರು ಹಾಕಿದ್ದಾರೆ.
ಹೌದು ಹೌದು. ನಾವು ಮಾಡ್ತೇವೆ ಅನ್ನುವಂಥದ್ದು.
ಅದನ್ನು ಬೇರೆ ಬೇರೆ ಕೆಲಸಗಳು ಯೂಸ್ ಮಾಡಿದ್ದೀನಿ. ಎಲ್ಲರದ್ದು ಹೆಸರು ಈಗ ನನಗೆ ಅಷ್ಟು ಒಮ್ಮೆಲೆ ಜ್ಞಾಪಕಕ್ಕೆ ಬರ್ಲಿಕ್ಕೆ ಇಲ್ಲ.
ಹೌದು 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 ಹೌದು.
ಪ್ರತಿಯೊಬ್ಬರ ಭಕ್ತರ ಒಂದು ಸಹಕಾರದಿಂದ ಈ ಎಲ್ಲ ಕೆಲಸಗಳು ನಡೀತದೆ ಅಂತ ಹೇಳೋದಕ್ಕೆ ಬಹಳ ಖುಷಿ ಇದೆ.
ನಡೀತಾ ಇದೆ
ಅದು ಇನ್ನೊಂದು ಬಹಳ ಪ್ರಾಮುಖ್ಯತೆ ಹೇಳ್ಬೋದು ನಾವು. ಕಲ್ಲುಟ್ಟಿ ಅಪ್ಪೆಂದು ಬಡೆಕ ಕಲ್ಲುಟ್ಟಿ ಅಪ್ಪೆಂದು ನಾವು 15 ದಿವಸದಲ್ಲಿ ದೇವಸ್ಥಾನವನ್ನು ಮಾಡಿದ್ದಾರೆ ಭಕ್ತರೆಲ್ಲ ಸೇರ್ಕೊಂಡು.
ದೇವಸ್ಥಾನ.
ಇದರದ್ದು ಇನ್ನೂ ವಿಶೇಷತೆ ಏನಂತ ಹೇಳಿದ್ರೆ ಖಾಲಿ 9 ದಿವಸ.
ಒಂದೇ ದಿವಸ ಗಡು.
ಇವತ್ತೇನು ಸ್ಟಾರ್ಟ್ ಆಗಿದೆ, ಬುಧವಾರದ ಒಳಗೆ ಆ ಕೆಲಸ ಅಷ್ಟು ಕೂಡ ಕಂಪ್ಲೀಷನ್ ಮಾಡ್ತಾರೆ ಅವರು.
ಹೌದು.
ಶುಕ್ರವಾರ ಪ್ರತಿಷ್ಠೆ ಆಗ್ತದೆ ಅಂತ ಹೇಳಿ.
ಹಾಂ ಹಾಂ ಹಾಂ.
ಸ್ವಲ್ಪ ಕೆಲಸ ಇದೆ ಅಲ್ಲಿ, ಯಾಕಂದ್ರೆ ಹೊಸದಾಗಿ ಬಂದಿರತಕ್ಕಂಥದ್ದು ಇದೆ.
ಹೌದು ಹೌದು ಹೌದು
ಅಲ್ಲೊಂದು ಶಿವಲಿಂಗದ ಟೈಪೇ koragajjana ಒಂದು ಕಲ್ಲು ಇದೆ, ಅದು ಬಹಳ ಖುಷಿ ಕೊಡ್ತಕ್ಕಂಥದ್ದು.
ಹೌದು ಹೌದು. ಅದೇ ಅದೇ ವಿಚಾರ ಕೇಳ್ಬೇಕು ಅನ್ಕೊಂಡೆ, ಏನದು ಕಲ್ಲು ಅಂತ.
ಕಲ್ಲು ಅಂತ ಹೇಳುವಂಥದ್ದು ದೈವಜ್ಞರು ಅದನ್ನು 3 ಸಾರಿ ನೀರಲ್ಲಿ ಮುಳುಗಿ, ಅಂದ್ರೆ ಕಾಣದೇ ಇರತಕ್ಕಂತಹ ಜಾಗದಿಂದ ತೆಗಿಬೇಕು ಅಂತ ಹೇಳಿ ಒಂದು 5 ಫೀಟ್ ಗುಂಡಿ ಇರ್ತಕ್ಕಂತಹ ಇದರಿಂದ ತೆಗೆದಿರುವಂಥದ್ದು.
ಹೌದು ಹೌದು
ಮೂರನೇ ಕಲ್ಲನ್ನು ನಾವು ಸೆಲೆಕ್ಟ್ ಆಗಿರ್ತಕ್ಕಂಥದ್ದು.
ಹೌದು
ಪ್ರಶ್ನೆಯ ಮುಖಾಂತರವಾಗಿ ನೋಡಿದಾಗ ಮೂರನೇ ಕಲ್ಲನ್ನು ಇಡಿ ಅಂತ ಹೇಳಿ ಅದು ಕೂಡ ನೋಡ್ಲಿಕ್ಕೆ ಬಹಳ ಒಂದು ಶಿವಲಿಂಗ. ಅದರಲ್ಲೂ ವಿಶೇಷತೆ ಏನಂತ ಹೇಳಿದ್ರೆ, ಅಯೋಧ್ಯೆಗೆ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರೆ ಇಲ್ಲಿಂದ ಕಲ್ಲು ಹೋಗಿರುವಂತದ್ದು ಮೂರ್ತಿ ಕೆತ್ತನೆಗೆ ಅಂತೇಳಿ.
ಕಲ್ಲು, ಹೌದು. ಇದರಿಂದ ಹೌದು.
ಎಲ್ಲಿ ಕಾರ್ಕಳ ತಾಲೂಕು ಇದು ಗ್ರಾಮದಿಂದ ಹೋಗಿರ್ತಕ್ಕಂಥ ಅದೇ ಜಾಗದ ಪರಿಸರದಲ್ಲಿ ಇರತಕ್ಕಂತಹ ನದಿಯಿಂದ ಇದನ್ನು ತೆಗೆದಿರುವಂತದ್ದು.
ಗ್ರಾಮದಿಂದ, ಹೌದು. ಹ್ಮ್ ಹ್ಮ್.
ಅದು ಕೂಡ ಹೇಳಿರ್ತಕ್ಕಂಥದ್ದು ಏನೆಲ್ಲ ಹೇಳಿದ್ದಾರೆ, ಎಲ್ಲಿಂದ ಶುದ್ಧವಾಗಿರ್ತಕ್ಕಂಥ ಕಲ್ಲನ್ನು ತಗೊಂಡು ಬರ್ಬೇಕು ಅಂತ ಹೇಳಿದ್ರೆ ಅಲ್ಲೇ ಹೋಗಿ ತಗೊಂಡು ಬಂದಿರತಕ್ಕಂಥದ್ದು ಇದೆ.
ಹೌದು. ಈಗ ಈ ಹಳೆಯ ಕಲ್ಲು ಅಂತ ಹೇಳಿದ್ರಲ್ಲ, koragajjana ಕಲ್ಲಿತ್ತು, ಅದನ್ನ ಏನು ಮಾಡ್ಲಿಕ್ಕೆ ಹೇಳಿದ್ದಾರೆ?
ಹಳೆಯ ಕಲ್ಲು ನಮ್ಗೆ ಅದು ಸಿಗ್ಲಿಲ್ಲ.
ಸಿಗ್ಲಿಲ್ಲ.
ಆ ಸಮಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಒಂದು 7 ಫೀಟ್ ಗುಂಡಿಯಲ್ಲಿ ಇದೆ ಅಂತ ಹೇಳಿದ್ರು. ಅದು ಈಗ ಎಲ್ಲಿ ಏನನ್ನುವಂಥದ್ದು ನಾವು ಹೆಕ್ಲಿಕ್ಕೆ ಕಷ್ಟ ಸಾಧ್ಯ ಆಗಿರೋದ್ರಿಂದ ನಾವು ಅದನ್ನು ಪ್ರಶ್ನೆಯಲ್ಲಿ ಕೇಳಿದಾಗ ವಸ್ತು ಇಡಿ ಅನ್ನುವಂಥದ್ದು ಬಂತು.
ಹಾ ಹಾ. ಹಾ, ಹೊಸ ಕಲ್ಲು ಇಡಿ ಅನ್ನುವಂಥದ್ದು
ಅದು ವಿ ಶೇಪಲ್ಲಿ ಇತ್ತು, ಅದಕ್ಕೆ ಶೇಪ್ ಅಂತ ಇರಲಿಲ್ಲ, ವಿ ಶೇಪಲ್ಲಿ ಇದ್ದಿದ್ದಿತ್ತು ಕಲ್ಲು.
ಹಾ ಹಾ. ಹಾ
ನಾವು ಕೂಡ ಸಣ್ಣವರು ಇರ್ಬೇಕಾದ್ರೆ ನಾವು ನೋಡಿದ್ವಿ, ಒಂದು 18 ವರ್ಷದ ಹಿಂದೆ ಆಗಿರುವಂಥದ್ದು.
ಹಾ, ನೋಡಿದ್ದೀರಿ. ಹಾ ಹಾ. ಹೌದು ಹೌದು ಹೌದು.
ನಾವು ಆ ಸಮಯದಲ್ಲಿ ಸ್ಕೂಲ್ಗಳಿಗೆ ಹೋಗ್ತಾ ಇರ್ತಕ್ಕಂತಹ ಸಮಯ ಹಾಗಿರೋದ್ರಿಂದ 40 ವರ್ಷದ ಹಿಂದೆ ಆರಾಧನೆ ಮಾಡ್ತಾ ಇದ್ರು.
ಹೌದು ಹೌದು.
ಯಾರು?
ಹೌದು.
ನಾನು ಆಗ ಹೇಳಿದ ಅಪ್ಪು ಗೌಡ್ರು ಅಂತ ಹೇಳುವವರು, ಅಪ್ಪು ಗೌಡ್ತಿ ಹೆಂಗಸು ಅವರು.
ಅಪ್ಪುಗೌಡ್ರು. ಗೌಡ್ರು ಹೆಂಗಸು, ಹೌದು.
ಪ್ರತಿ ದಿವಸ ಇದನ್ನು ಇಡುವಂಥದ್ದು, ಹೂ ಇಡುವಂಥದ್ದು ಇರ್ಬೋದು, ಅಥವಾ ಹಾಲನ್ನು ತಗೊಂಡೋಗಿಡುದು, ಮತ್ತೆ ಮತ್ತೆ ಬಡಿಸುವಂಥದ್ದೆಲ್ಲ ಅವರು ಭಕ್ತಿಯಿಂದ ಅವರು ಮಾಡ್ತಾ ಇದ್ರು.
ಹಾ, ಭಕ್ತಿಯಿಂದ ಅವರ ಭಕ್ತಿ ಅನುಸಾರವಾಗಿ ಮಾಡ್ತಾ ಇದ್ರು.
ಇಲ್ಲಿ ಪಾಪ ಕೆಲಸಕ್ಕೆ ಇದ್ರು ಅವರು.
ಹೌದು ಹೌದು.
ಕೆಲಸ ಅಂತ ಹೇಳಿದ್ರೆ ಇಲ್ಲಿ ಬಹಳಷ್ಟು ಜನ ಈ ಮನೆಯಲ್ಲಿ ಇದ್ರು. ಅವರಿಗೆ ಕೆಲಸದವರು ಅದು ಇದು ಅನ್ನುವಂಥದ್ದಲ್ಲ, ಅವ್ರದ್ದು ಆತ್ಮೀಯತೆ ಹೇಗೆ ಅಂತ ಹೇಳಿದ್ರೆ ಇದು ನನ್ನ ಮನೆ ಅಂತ ಹೇಳಿ.
ಅಲ್ಲ, ಹೌದು. ನಮ್ಮ ಮನೆ.
ನಾನೀಗ ಅಲ್ಲಿ ಹೋದಾಗ ಅವರು ಹೇಳಲಿಕ್ಕಿದೆ, ಅವರ ಮಗಳು ಈಗ ನಮಗೆ ಹೋದಾಗ ಕನ್ಯಾಡಿ ಗ್ರಾಮದಲ್ಲಿ ಇದ್ದಾರೆ, ನೇರಲ್ ಪಲ್ಕಿಗಿಂತ ಸ್ವಲ್ಪ ಮುಂದೆ.
ಹ್ಮ್. ಹ್ಮ್. ಹ್ಮ್.
ಅವ್ರು ಹೇಳುದಿದೆ, ನಮ್ಮ ಮನೆ ಬಡೇಕಾವು, ನಾವು ನೀವು ಒಂದೇ ಮನೆಯವರು. ಅವರಿಗೊಂದು ಖುಷಿ ಇದೆ ಅವರಿಗೆ, ಏನಂತ ಹೇಳಿದ್ರೆ ನಾವು ಆ ಮನೆಯಲ್ಲಿ ಇದ್ದವರು ಅಂತೇಳಿ.
ಹಾ ಹಾ. ಹಾ, ಖುಷಿ ಇದೆ. ಹೌದು ಹೌದು. ಹೌದು ಹೌದು.
ತುಂಬಾ ಜನ ಇದ್ದಾರೆ ಇಲ್ಲಿ. ಹಿಂದೆ ಸ್ಕೂಲ್ ಇತ್ತು ಅಂತ ನಾನು ಹೇಳಿದೆ ಅಲ್ಲ, ಎಲ್ಲವರ ಅದನ್ನು ನೆನಪು ಮಾಡ್ಕೋತಾರೆ, ನಾವು ಹಿಂದೆ ಇಲ್ಲಿ ಮನೆಯಲ್ಲಿ ಇದ್ವಿ, ನಾವು ನಮ್ದೇ ಮನೆ ಬಡೇಕಾವು ಅಂತ ಹೇಳಿದ್ರೆ ನಾವು ನೀವೆಲ್ಲ ಒಂದೇ ಮನೆಯವರು ಅಂತ ಆ ಭಾವನೆ ಈಗಲೂ ಇದೆ.
ಹಾ ಹಾ. ಹಾ ಹಾ. ಹಾ ಹಾ ಹಾ. ಹಾ ಹಾ ಹಾ. ಮೇ ಬಿ ಅವರಿಗೆ ಏನಾದ್ರು ಆ ಟೈಮಲ್ಲಿ ಪ್ರಾರ್ಥನೆ ಮಾಡಿದಾಗ ಏನಾದ್ರು ಏನು koragajja ಮಾತೆಲ್ಲ ಕೇಳಿರ್ಬೋದು, ಅಥವಾ ಅವರ ಈ ಪ್ರಾರ್ಥನೆಯಿಂದ ಅದು ಫಲಿಸಿರ್ಬೋದು, ಅದಕ್ಕೋಸ್ಕರ ಮತ್ತೆ ಮತ್ತೆ ಹೂವೆಲ್ಲ ಇಟ್ಟು ಪ್ರಾರ್ಥನೆ ಅಲ್ವಾ?
ಖಂಡಿತ ನಾವು ಕೊರಗಜ್ಜಂದು ಮಾಡ್ಬೇಕು ಅನ್ನುವಂಥ ಯೋಚನೆ ನಮ್ಗೆ ಇರ್ಲಿಲ್ಲ.
ಹ್ಮ್.
ಯಾಕಂತ ಹೇಳಿದ್ರೆ ಈಗಿರ್ತಕ್ಕಂತಹ daivaradhane ಏನಿದೆ ಅದನ್ನು ಬಹಳ ಚೆನ್ನಾಗಿ ನಾವು ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಇದೊಂದು ಪ್ರೇರಣೆ ಅಂತ ಹೇಳಿರ್ಬೋದು.
ಹೌದು ಹೌದು. ಹ್ಮ್.
ಯಾಕಂತ ಹೇಳಿದ್ರೆ ನಾನೀಗ ವರ್ಷಕ್ಕೆ ಹಲವು ಒಂದು 200-300 ಕೋಲಗೆ ಹೋಗ್ತೀನಿ ಪ್ರತಿ ವರ್ಷ.
ಹ್ಮ್.
ಲಾಸ್ಟ್ ಇಯರ್ ನಾನು 278 ಕೋಲಕ್ಕೆ ಹೋಗಿದ್ದೀನಿ, ಬೇರೆ ಬೇರೆ ಮನೆಗಳಿಗೆ, ಬೇರೆ ಬೇರೆ ಜಾಗಕ್ಕೆ.
ಹ್ಮ್.
ಆ ಸ್ಥಳ ಹೇಗಿದೆ ಅಂತ ಹೇಳಿ ನಾನು ಅಲ್ಲೇ ಕಾರ್ ನಿಲ್ಲಿಸೋದು, ಅಲ್ಲಿಂದ ಪ್ರಸಾದಗಳನ್ನು ಅಥವಾ ಪಿಂಗಾರ ಬೇರೆ ಬೇರೆ ಇದನ್ನು ಕೊಡ್ತಾರೆ ಅವರು.
ಹ್ಮ್.
ಅದು ಬೇರೆ ಕಡೆ ನಾವು ಬಿಸಾಕುವಾಗಿಲ್ಲ, ಅದನ್ನು ಶುದ್ಧವಾಗಿರ್ತಕ್ಕಂಥ ಜಾಗದಲ್ಲಿ ಹಾಕ್ಬೇಕು.
ಹ್ಮ್ ಹ್ಮ್.
ಅಲ್ಲೊಂದು ಪುಂಚ ಇದೆ, ನೀವು ನೋಡಿರ್ಬೋದು, ಹಾವಿನ ಹುಂಚ ಅಲ್ಲಿ ಇರತಕ್ಕಂಥದ್ದು ಇದೆ.
ಹ್ಮ್, ಹೌದು.
ಮತ್ತೆ ಅಲ್ಲಿ ದೇವರಿಗೆ ಪ್ರಿಯವಾಗಿರ್ತಕ್ಕಂಥ ಹೂವು ಅಲ್ಲಿ ಬೆಳೀತದೆ, ಕೇಪುಲ್ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್. ಕೇಪುಳ ಹೂ, ಹೌದು ಹೌದು.
ಎಲ್ಲ ಹೂವಿಗಿಂತ ನಾವು ಎಷ್ಟು ಹೂವು ಹಾಕಿದ್ರು ಕೂಡ ಕೇಪುಲು ಹೂವು ದೈವಗಳಿಗೆ ಬಹಳ ಪರಮಶ್ರೇಷ್ಠವಾಗಿರ್ತಕ್ಕಂಥ ಹೂ ಇದೆ, ಅಲ್ಲಿ ಇದೆ.
ಹೂವು ಹಾಕಿದ್ರು, ಹೌದು. ಹೌದು ಹೌದು.
ನಾನು ಆ ಜಾಗದಲ್ಲಿ ಹಾಕಿ ಬರುದು. ಈಗ ಅದೇ ಜಾಗದಲ್ಲಿ ಈಗ ಗುಡಿ ನಿರ್ಮಾಣ ಆಗ್ತದೆ ಅಂತ ಹೇಳಿ ಅದೊಂದು ಅದಕ್ಕೂ ಇದಕ್ಕೊಂದು ಸಂಬಂಧ ಇರಬಹುದು.
ಹಾ ಹಾ ಹಾ. ಹೌದು, ಸಂಬಂಧ ಇದೆ ನೋಡಿ.
ಈ ಹಿಂದೆ ಇದ್ದಿದ್ದು ಸ್ವಲ್ಪ ಇದ್ ಕಡೆ ಇರುವಂತದ್ದು, ಒಂದು 15-20 ಫೀಟ್ ಇದ್ ಕಡೆ ಇರತಕ್ಕಂಥದ್ದು ಇದೆ.
ಹಾ ಹಾ. ಹಾ ಹಾ ಹಾ.
ಬಟ್ ಅಲ್ಲಿ ನಮ್ಗೆ ರೋಡಿನ ಅಭಾವ ಇದೆ. ಮತ್ತೆ ನಾನು ಕೇಳಿದೆ, ನಾನು ಎಲ್ಲಿ ಅದನ್ನು ಗುಡಿ ಮಾಡಬೇಕು ಅಥವಾ ಕಟ್ಟೆ ಮಾಡಬೇಕು ಅಂತ ಹೇಳಿ. ಎಲ್ಲಿ ಕಾರ್ ತಾಗಿದೆಯಾ ಅದೇ ಜಾಗದಲ್ಲಿ ಕಟ್ಟೆ ಆಗ್ಬೇಕು ಅನ್ನುವಂಥದ್ದು ಕೂಡ ಅವರು ಹೇಳಿರ್ತಕ್ಕಂಥದ್ದು ಇದೆ.
ಹಾ ಹಾ. ಓ, ಅದೇ ಜಾಗದಲ್ಲಿ.
ಅದೇ ಜಾಗ ಅಲ್ಲಿ ಮಾತ್ರ ಜಾಗ ಇರುವಂತದ್ದು. ಈಗ ಕೊರಗಜ್ಜನಿಗೆ ಬೇಕಾಗಿರ್ತಕ್ಕಂಥದ್ದು, ದೇವಸ್ಥಾನ ನಿರ್ಮಾಣಕ್ಕೆ ಬೇಕಾಗಿರುವಂಥದ್ದು ಅದು ಧ್ವಜಾಯದಲ್ಲಿ ಮಾಡ್ತಾ ಇದೀವಿ ನಾವು.
ಹೌದು ಹೌದು.
16 ಕೋಲು 8 ಅಂಗುಲ ಸುತ್ತಳತೆಯಲ್ಲಿ ಆ ಒಂದು ಆಯ ಬರ್ತದೆ. ಮತ್ತೆ ಕೊರಗಜ್ಜನ ಗುಡಿ ಬರ್ತಕ್ಕಂಥದ್ದು 6 ಕೋಲು ಮತ್ತು 3 ಅಂಗುಲದಲ್ಲಿ ಬರ್ತದೆ. ಇದಕ್ಕೆ ಒಂದು ಅಂಗುಲ ಇದೆ. ದೈವದೇವರಿಗೆ, ಆಯಾಯ ದೈವದೇವರಿಗೆ ಒಂದೊಂದು ಬೇರೆ ಬೇರೆ ರೀತಿಯಾದಂತಹ ವಾಸ್ತುಗಳು ಕೂಡ ಇರ್ತಕ್ಕಂಥದ್ದಿದೆ. ವಾಸ್ತು ಕೂಡ ಇವರು ಕೊಟ್ಟಿರ್ತಕ್ಕಂಥವ್ರು, ಅದನ್ನು ಉಚಿತವಾಗಿ ಅವರು ಕೊಟ್ಟಿದ್ದಾರೆ.
ಕೊಟ್ಟು
ನಾವೇನು ಕೇಳಿಲ್ಲ, ಅದು ಈ ಊರಿನವರೆಲ್ಲ ಅವರು.
ಹಾ ಹಾ ಹಾ
ಆದ್ರೂ ಕೂಡ ನನ್ನ ಲೆಕ್ಕದಲ್ಲಿ ಅದು ಉಚಿತ ಅಂತ ಹೇಳಿ.
ಅಂತ ಹಾ ಹಾ
ಕೃಷ್ಣ ಮೊಯ್ಲಿ ಅಂತ ಹೇಳಿ ನಲ್ಲೂರಿನವರು, ಅವರು ಮೂಲತಃ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವವರು ಅವರು.
ಹಾ
ಆದ್ರೂ ಕೂಡ ಬಹಳ ಪರಮ ಭಕ್ತರಿದ್ದಾರೆ ಅಂತ ಹೇಳಿ. ಹಾಗೆ.
ಇದು ಬಡೆಕಾವು ಗುತ್ತಿನ koragajjana ಶಕ್ತಿ ಮತ್ತು koragajjana ಮಹಿಮೆ. ಒಂದು ರೀತಿಯಲ್ಲಿ ಸೂಚ್ಯವಾಗಿ ತನ್ನ ಸಾನ್ನಿಧ್ಯವನ್ನ ತೋರ್ಪಡಿಸಿದಂತಹ koragajja ಕೆಲವೇ ದಿನಗಳಲ್ಲಿ ಈಗ ಅವರ ಕಟ್ಟೆ ಕೂಡ ನಿರ್ಮಾಣ ಆಗ್ಲಿಕ್ಕಿದೆ. ಅದಕ್ಕೆ ಬೇಕಾದಂತಹ ಎಲ್ಲ ಸಾಮಗ್ರಿಗಳು ಈಗಾಗಲೇ ಬಂದಿದೆ. ಮೂರ್ತಿ ಸಮೇತ ಒಬ್ಬರು ಮುಸ್ಲಿಂ ಕುಟುಂಬದವರು ನೀಡಿದ್ದಾರೆ. ಬರುವ ಬುಧವಾರ ಅಂದ್ರೆ ಕೇವಲ 9 ದಿನಗಳಲ್ಲಿ ಈ ಒಂದು ಕಟ್ಟೆಯ ಮತ್ತು ಆ ಗುಡಿಯ ಕೆಲಸಗಳೇನಿದೆ ಅದು ಮುಗಿಲಿಕ್ಕಿದೆ. ತದನಂತರ ಪ್ರತಿಷ್ಠೆ ಕೂಡ ನಡೀಲಿಕ್ಕಿದೆ. ಇದು ಬಡೆಕಾವು ಗುತ್ತಿನ ಶಕ್ತಿ ಅನ್ನುವಂಥದ್ದು ಮತ್ತೆ ಮತ್ತೆ ಬೆಳಕಿಗೆ ಬರ್ತಾ ಇದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.